ಈ ಮಾಹಿತಿ ಹಕ್ಕು ಅನ್ನುವಂಥದ್ದು ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ. ಈಗ ಅವ್ರು ನೋಡಿಬಿಟ್ರೆ ಅವರ ಮನೆ, ಅವರ ಕಾರು, ಅವ್ರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ಜನಪ್ರತಿನಿಧಿಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ಇದೊಂದು ಕಾಂಟ್ರಾಕ್ಟರ್ಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂಥದ್ದನ್ನು ದುರುಪಯೋಗ ಇವತ್ತು ರಾಜ್ಯದಲ್ಲಿ ಭಾಳ ಆಗ್ತಾ ಇದೆ.
ಅದು ಹೇಳಿದ್ರಲ್ಲ ಈಗ. ಆಯ್ತು, ಈಗ ಅದು ಈಗ ಏನ್ ಮಾಡ್ಬೇಕು ಹೇಳಿ ಈಗ?
ಮಾನ್ಯ ಸಚಿವರು ಇವತ್ತು ಮಾನ್ಯ ಸಚಿವರು ಹೇಳಿದ್ರು, ನಾವು ಅಷ್ಟು ಡಿಸ್ಮಿಸ್ ಮಾಡಿದ್ವಿ, ಇಷ್ಟು ಡಿಸ್ಮಿಸ್ ಮಾಡಿದ್ವಿ.
ಅಲ್ಲ ಈಗ
ಆದರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗಬೇಕು, ಅವ್ರಿಗೇನಾದ್ರೂ ಕಠಿಣ ಶಿಕ್ಷೆ ಆಗಬೇಕು.
ಓಕೆ ಓಕೆ
ಯಾಕಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ಅವ್ರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಸರಿ,
ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಕರ ಬೇಕಾಗಿಲ್ಲ.
ಆಯ್ತು, ಓಕೆ.
ಆ ಅವರು ಭ್ರಷ್ಟಾಚಾರದ
ಮಾನ್ಯ ಅಧ್ಯಕ್ಷ
ಇದು ಎಲ್ಲರಿಗೆ ಮಾತಾಡ್ಲಿಕ್ಕೆ ಗೊತ್ತಿದೆ ಮಾರಾಯ, ಮಾತಾಡ್ಲಿಕ್ಕೆ ಆಗ್ತದ?
ಅವ್ರ ಭ್ರಷ್ಟಾಚಾರದ ಪಿತಾಮಹ ಅವ್ರು ಆಗ್ತಾ ಇದ್ದಾರೆ.
ಎಲ್ಲರಿಗೆ ಆಗ್ತದೆ. ಸುರೇಶ್ ಕುಮಾರ್ ಅಲ್ಲಿ
ಅದಕ್ಕೆ ಅಧ್ಯಕ್ಷರೇ, ಅದರ ಮೇಲೂ ಒಂದು ವಿಜಿಲೆನ್ಸ್ ಇರಬೇಕು, ಆ ಮಾಹಿತಿ ಹಕ್ಕುದಾರ ಮೇಲೂ ಒಂದು ವಿಜಿಲೆನ್ಸ್ ಆಗಬೇಕು.
ಆಯ್ತು, ಮಾತಾಡಿ ಹೇಳಿದ್ರಲ್ಲ,
ಅದು ಅವರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗಬೇಕು.
ಆಯ್ತು ಹೇಳಿ.
ಅಂದಾಗ ಅವ್ರು ನಿಜವಾಗಿ ಮಾಹಿತಿ ಹಕ್ಕುದಾರದವರು ಅಥವಾ ಸರ್ಕಾರವನ್ನು, ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ಮಾಹಿತಿ ಹಕ್ಕುದಾರರು ಭಾಳ ಆಗಿದ್ದಾರೆ.
ಓಕೆ,
ಇದಕ್ಕೆ ಒಂದು ರೀತಿ ಕಂಟ್ರೋಲ್ ತರುವಂಥ ಕಾನೂನನ್ನು ರಾಜ್ಯದಲ್ಲಿ ಜಾರಿ ಮಾಡಬೇಕು.
ಲಾಸ್ಟ್
ಮಾನ್ಯ ಸಭಾಧ್ಯಕ್ಷರೇ, ಆರ್ ಟಿ ಐ ಏನಿದೆ, it's a very powerful weapon. ಬಹಳ ಒಂದು ಒಳ್ಳೆಯದು, ಯು ಪಿ ಎ ಸರ್ಕಾರದಲ್ಲಿ ತಂದಿದ್ದು ಒಂದು ಒಳ್ಳೆಯ ವೆಪನ್.
ಅದು ಗೊತ್ತಿದೆ ಈಗ ಏನು You suggestions.
ಆದ್ರೆ ಅನ್ಫಾರ್ಚುನೇಟ್ಲಿ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ನಾನು ನೋಡ್ತೀನಿ, ಮುಂದ್ಗಡೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ, ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ, ಇದು ಹಾಕೊಂಡು ಓಡಾಡೋದು ನೋಡ್ತಾ ಇದ್ದೀವಿ. ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರ್ಬೇಕು, ಬಲವಾದ ಕಾರಣ ಇರ್ಬೇಕು. ಈ ರಸ್ತೆ ಸರಿ ಇಲ್ಲ ಹಾಕ್ಲಿ. ಇಡೀ ಒಂದು ವಾರ್ಡಿನ, ಬಸವೇಶ್ವರರ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಕ್ಕು ಅಡಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ತಾವು ಇದನ್ನು ಯೋಚನೆ ಮಾಡಿ, ಅವನ್ದು ಏನಾದ್ರೂ ಒಂದು ಕಾರಣ ಇರಬೇಕು. Quality of road, quality of bridge, quality of building ಕೇಳಿ ಸರ್ಕಾರದ್ದು. ಬಟ್ ಯಾರ್ಯಾರೋ ಒಂದು ಮನೆ ಕಟ್ತಾರೋ ಆ ಪ್ಲಾನ್ ಎಲ್ಲ ಕೊಡಿ, how can you ask? So ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡುವಾಗ ಇದನ್ನು ಸ್ವಲ್ಪ ಗಮನ ತಗೊಳ್ಳಿ ನೀವು.
ಸರ್, ಒಂದೇ ಒಂದು ನಿಮಿಷ ಮಾತಾಡ್ಬಿಡ್ತೀನಿ.
ಈಗ ಬೇರೆ ಬೇರೆ ಸಜೆಷನ್ ಇದೆ, ರೈಟಿಂಗ್ ಅಲ್ಲಿ ಕೊಡಿ.
ನಿನ್ನೆಯಿಂದ ಮಾತಾಡಿಲ್ಲ, ದಯಮಾಡಿ ಮಾನ್ಯ ಅಧ್ಯಕ್ಷರೇ ಒಂದು ನಿಮಿಷ.
ವೇದವ್ಯಾಸ್ ಕಾಮತ್, ವೇದವ್ಯಾಸ್ ಕಾಮತ್. ಆಯ್ತು, ಎಲ್ಲರಿಗೆ ಮಾತಾಡ್ಲಿಕ್ಕೆ ಇದ್ದೇವ್ರೆ, ಮಾತಾಡ್ಲಿಕ್ಕೆ ಅಲ್ಲಿ ಹಾಗೆ ಕೂತ್ಕೊಳ್ಳಿ.
ಇವತ್ತು ಸರ್ ಈಗ ಏನಾಗಿದೆ ಗೊತ್ತಾ ನನ್ನ ಸರ್, ಈಗ ನಾ ಮಾಹಿತಿ ಹಕ್ಕುದ ಒಂದು ನಿಮಿಷ ಅಧ್ಯಕ್ಷರೇ, ಒಂದು ನಿಮಿಷ ಒಂದು ನಿಮಿಷ, ಒಂದು ಸೆಕೆಂಡು, ನಾವು ಸೇರ್ದ ಆನ್ಸರ್ ಕೊಟ್ಬಿಡ್ಲಿ.
ಈಗ ನಾಲ್ಕೈದು ಜನ ಮಾಜಿ ಕ್ವಶನ್ ಅವರ್ ಇದು, ಇದು ಚರ್ಚೆ ಅಲ್ಲ, ಇದು ಕ್ವಶನ್ ಅವರ್ ಇದು. ಕೂತ್ಕೊಳ್ಳಿ. ಇಲ್ಲ ಆಯ್ತು, ಈಗ ವೇದವ್ಯಾಸ್ ಕಾಮತ್ ಮಾತಾಡಿ, ವೇದ ಮಾತಾಡಿ. ಇಲ್ಲ ಉತ್ತರ ಕೊಟ್ಟಿದ್ದಾರೆ ಅವರು.
ಅರ್ಧ ಗಂಟೆ ಚರ್ಚೆಗೆ ಹಾಕಿ ಸರ್, ಎಲ್ಲರೂ ಮಾತಾಡ್ಲಿ.
ಕುಮಾರ್ ಅವರು ಕೊಟ್ಟ ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಗಮನಿಸ್ತೀವಿ.
ಎಲ್ಲ ನೀವು ಅರ್ಧ ಮುಕ್ಕಾಲು ಗಂಟೆ ಮಾತಾಡಿ ಮತ್ತೆ ಅರ್ಧ ಗಂಟೆ ಚರ್ಚೆ ನಿಮ್ಗೆ ಇಲ್ಲಿ.
ಇದೊಂದು ಅತ್ಯಂತ ತಾವೇ ಹೇಳಿದಾಗೆ ಪಾರದರ್ಶಕ ಆಡಳಿತ ಮಾಡೋದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ಅಸ್ತ್ರ.
ಆಯ್ತು, ನೀವು ರೈಟಿಂಗ್ ಆಫೀಸಲ್ಲಿ ಹೋಗಿ ಮಾತಾಡಿ, ಅಲ್ಲಿ ಹೋಗಿ ಕೊಡಿ. ಇಲ್ಲಿ ಪ್ರಶ್ನೆ ಉತ್ತರ ಇದು, ಚರ್ಚೆ ಮಾಡುವಂತಲ್ಲ.
ಈ ಅಸ್ತ್ರ ದುರ್ಬಳಕೆಯನ್ನು ಹೇಗೆ ಕಡಿಮೆಗೊಳಿಸ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡೋಣ.
ಹೋಗಿ ವೇದವ್ಯಾಸ್ ಕಾಮತ್.
ವೇದವ್ಯಾಸ್ ಕಾಮತ್, ಈಗ ಅವರನ್ನೆಲ್ಲ ನಿಮ್ಮನ್ನು ಸರಿಪಡಿಸ್ಬೇಕು, ಸ್ವಲ್ಪ ಕೂತ್ಕೊಳ್ಳಿ ಈಗ. ಅವ್ರ ಮತ್ತೆ ನೋಡವ್ರನ್ನು ಆಯ್ತದು.
ಅಧ್ಯಕ್ಷ, ನಮ್ಮನ್ನು ಸರಿಪಡಿಸೋದು ಮಾಡಿ ಸರ್. ಸರ್ ಅಧ್ಯಕ್ಷ, ಒಂದು ಅರ್ಧ ಗಂಟೆ ಚರ್ಚೆಗೆ ಹಾಕಿ ಸರ್,
ವೇದವ್ಯಾಸ್ ಕಾಮತ್
ಅಧ್ಯಕ್ಷ
ಬಹಳ ಇಂಪಾರ್ಟೆಂಟ್ ಇದೆ ಇದು ಸರ್.
ಗೊತ್ತಾಯ್ತು.
ಇಡೀ ಕ್ಷೇತ್ರದಾಗ ನಾವ್ಯಾರು ಕೆಲಸ ಮಾಡೋ ಪರಿಸ್ಥಿತಿ ಇಲ್ಲ.
ವೇದವ್ಯಾಸ್ ಕಾಮತ್ ಟೈಮ್ ಆಯ್ತು ನಿಮ್ದು. ಅಧ್ಯಕ್ಷ ಮಾತಾಡಿ, ನೀವು ಮಾತಾಡಿ.
ಇದ್ರ ಬಗ್ಗೆ ಚರ್ಚೆ ಮಾಡಿ, ಫೀಸ್ ಹೆಚ್ಚು ಮಾಡಿ,
ಅಧ್ಯಕ್ಷ
ನೆಕ್ಸ್ಟ್
ಕೋನ್ ರೆಡ್ಡಿ ಅವರೇ
ತಿದ್ದುಪಡಿ ತಗೊಂಬರ್ರಿ
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್
ಅಧ್ಯಕ್ಷ
ಸರ್, ಓ ಸರ್, ಅಕ್ಲೆ
ಸರ್. ಅಬ್ಜೆಕ್ಟ್ ಮಾಡಬೇಡಿ, ಏನಂತ ಕಲ್ಪನೆ ಇಲ್ಲ.
ಮತ್ತೆ ಮಾತಾಡಿ ನೀವು, ಸುಮ್ಮನೆ ಬೊಂಬೆ ತರ ಕೂತ್ಕೊಂಡಿದ್ರೆ ನಾನು ಮಾಡೋದಲ್ಲಿ ಮಾತಾಡಿ.
ಬೊಬ್ಬೆ ಪಾಡಿ ಹೆಂಗೆ ಅನ್ಪುಣಿ ಅಕುಲ್ ಪೂರ ಬೊಬ್ಬೆ ಪಾಡಿ ದಾದ ಅನ್ಪುಣಿ ಅಕುಲ್ ಪೂರ. ಏ ಅಣ್ಣ, ಏ ಗುರು,
ಹೌದು ಮಾರ, ನೀವು ಸರ್ಕಸ್ ಬೊಂಬೆ ತರ ನಿಂತ್ರೆ ನಾನೇನ್ ಮಾಡ್ಲಿಕ್ಕೆ ಸಾಧ್ಯ?
ಓ ಕೋನ್ ರೆಡ್ಡಿ ಅವರು, ಕೋನ್ ರೆಡ್ಡಿ ಅವರು ಕೂತ್ಕೊಳ್ಳಿ, ಮಾತಾಡಿ.
ನೀವು ಮಾತಾಡಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.